ಈಶಾನ್ಯ ಪದವೀಧರರ ಕ್ಷೇತ್ರ ಚುನಾವಣೆ ಹಿನ್ನೆಲೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತಯಾಚನೆಗೆ ಕಲಬುರಗಿಗೆ ಆಗಮಿಸಿದರು. ನಗರದ ಸಂಗಮೇಶ್ವರ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಕಳೆದ 10 ವರ್ಷದ ಬಿಜೆಪಿ ಸರ್ಕಾರ ಭ್ರಷ್ಟಾಚಾರ ಮುಕ್ತ ಸರ್ಕಾರವಾಗಿದ್ದು ಹಾಗೂ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಕಲಬುರಗಿ ಸೇರಿ ಕರ್ನಾಟಕದಲ್ಲಿ ಒಟ್ಟು 24 ಸೀಟುಗಳನ್ನು ಬಿಜೆಪಿ ಬಹುಮತಗಳಿಂದ ಗೆಲ್ಲಲಿದೆ ಎಂದರು. ಅದೇ ರೀತಿ ಇಡೀ ಜಗತ್ತಿನ ಅನೇಕ ಅವಶ್ಯಕತೆ ಇರುವಿಕೆಯನ್ನು ಪೂರೈಸುವ ಏಕೈಕ ದೇಶ ಭಾರತ ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ ಅಮರನಾಥ ಪಾಟೀಲ್, ಶಾಸಕ ಬಸವರಾಜ್ ಮುತ್ತಿಮುಡ, ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಿ, ಅಧ್ಯಕ್ಷರಾದ ಸುಶೀಲ್ ನಮೋಶಿ, ಮಾಜಿ ಶಾಸಕ ಅಪ್ಪುಗೌಡ, ದೊಡ್ಡಪ್ಪಗೌಡ ನರಿಬೋಳ, ಸುಭಾಷ ಗುತ್ತೇದಾರ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಲ್ಲಿಕಾರ್ಜುನ ಸಂಗೊಳಗಿ, NKS TV4, Kalaburagi.
ರಹಿತವಾದಂತ ನಾನು ನಿಮಗೆ ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ಹೇಳ್ತೇನೆ, ಅತ್ಯಂತ ವಿಶ್ವಾಸದಿಂದ ಹೇಳ್ತೇನೆ, ಈ ದೇಶದ ಇವತ್ತಿನ 10 ವರ್ಷದ ನರೇಂದ್ರ ಮೋದಿ ಆಡಳಿತ ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತ, ಕರಪ್ಟ್ ಫ್ರೀ ಗವರ್ಮೆಂಟ್. ಇವ್ರ ಕಾಲದಾಗ ಏನೇನು ಭ್ರಷ್ಟಾಚಾರ ಆಗ್ತಿತ್ತು, ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗ್ತಿತ್ತು ಎಲ್ಲ ನಿಮ್ಗೆ ಗೊತ್ತು. ಹಾಗಾಗಿ ಸ್ನೇಹಿತರೆ, ನಾ ಇದನ್ನೆಲ್ಲ ಯಾಕೆ ಹೇಳಿದೆ ಅಂತಂದ್ರೆ, ಲೋಕಸಭೆಯೊಳಗೆ ನಾವು ಗೆಲ್ತೀವಿ, ಇದ್ರ ಬಗ್ಗೆ ನಿಮ್ಗೇನು ಅನುಮಾನ ಬೇಡ. ಗುಲ್ಬರ್ಗ ಸಹಿತವಾಗಿ ನಾನು ಅತ್ಯಂತ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡೆದು ನಾನು ಹೇಳ್ತಾ ಇದ್ದೀನಿ, ಗುಲ್ಬರ್ಗ ಸಹಿತ 24 ಸ್ಥಾನಗಳನ್ನು ನಾವು ಗೆಲ್ತೀವಿ. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರು ಈ ಚುನಾವಣೆಗಳಾದ ನಂತರ ನಮ್ಮ ಲೋಕಸಭಾದಲ್ಲಿ ತೋರಿಸಿದ್ರೆ ಏನಾದರೂ ನಮ್ಮ ಪದವೀಧರರ ಕೈ ಹಿಡಿದ್ರು ಅನ್ನುವಂತಹ ಸ್ಥಿತಿ ಬರಬಾರ್ದು. ಪದವೀಧರರು ಜಾಗೃತ ಸಮುದಾಯ, ಪದವೀಧರ ಗ್ರಾಜುಯೇಟ್ಸ್ ಆಸ್ ಎ ಹೋಲ್ ಜಾಗೃತ ಜನ, ಗೊತ್ತದ ಏನ್ ಮಾಡೋದು ದೇಶದಾಗ. ಹಾಗಾಗಿ ಜಗತ್ತಿನ ಅನೇಕ ಅವಶ್ಯಕತೆಗಳನ್ನು ಪೂರೈಸುವಂತಹ ಶಕ್ತಿ ಇವತ್ತು ಭಾರತಕ್ಕೆ ಮಾತ್ರ ಇದೆ. The only country in the world which can fulfill the needs of the world, may it be manufacturing, may it be in the service sector, whether it is in merchandise or in service sector. It is the only India. Yoga teachers ಇಂದ ಹಿಡ್ಕೊಂಡು, ಸಾಮಾನ್ಯ ಟೀಚರ್ಸ್ ಇಂದ ಹಿಡ್ಕೊಂಡು, ನರ್ಸ್ಗಳಿಂದ ಹಿಡ್ಕೊಂಡು, ಡಾಕ್ಟರ್ಸ್ ಹಿಡ್ಕೊಂಡು, ಸಾಫ್ಟ್ವೇರ್ ಇಂಜಿನಿಯರ್ಗಳಿಂದ ಹಿಡ್ಕೊಂಡು, ಪ್ಲಂಬರ್ಗಳಿಂದ ಹಿಡ್ಕೊಂಡು, ಕಾರ್ಪೆಂಟರ್ಗಳಿಂದ ಹಿಡ್ಕೊಂಡು ಜಗತ್ತಿನೊಳಗೆ ಭಾರತದ ಸರ್ವಿಸ್ಗಳಿಗೆ ಡಿಮಾಂಡ್ ಇದೆ. ಹಿಂಗಾಗಿ ನಮ್ದು merchandise export has become very high. ಅದೇ ರೀತಿ ಜಗತ್ತಿನ ಉಳಿದ ನೀಡುಗಳು ಮ್ಯಾನುಫ್ಯಾಕ್ಚರಿಂಗ್ ಬೇರೆ ಬೇರೆ ಅವಶ್ಯಕತೆ. ನಮ್ಮ ದೇಶದ ಹೃದಯ ನೋಡಿ, ನಮ್ಮ ದೇಶ ಶ್ರೀಕೃಷ್ಣನ ಕಾಲದಿಂದ ಆಟವನ್ನ ಮಕ್ಕಳು ಆಟ ಆಡೋದನ್ನ ಸಂಭ್ರಮಿಸಿರುವಂತಹ ದೇಶ. ಆ ದೇಶದ ಮಕ್ಕಳ ಆಟಿಕೆಗಳು ವಿದೇಶದಿಂದ ಬರ್ತಾ ಇತ್ತು. ಎಲ್ಲಿಂದ ಬರ್ತಾ ಇದ್ರು? ಚೈನಾದಿಂದ. Free trade agreement China Congress party. ಯಾವ ಕಾರಣಕ್ಕಾಗಿ ಅಷ್ಟು ಪ್ರಮಾಣದಲ್ಲಿ 10 ವರ್ಷದಲ್ಲಿ ಚೈನಾದಿಂದ ಬರುವಂತಹ ಇಂಪೋರ್ಟ್ ಜಾಸ್ತಿ ಆಯ್ತು ನನಗಂತೂ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಬೇಡಿಕೆ ಕೊಡ್ತಾ ಇದ್ರು ಅನ್ನುವಂಥ ಗಂಭೀರ ಸ್ವರೂಪದ ಆರೋಪ. ಆದರೆ ಇವತ್ತು ಇಷ್ಟೆಲ್ಲದರ ಮಧ್ಯೆಯೂ ಸಹಿತ is of doing business ನಲ್ಲಿ.
ಪ್ರಭಾವಿ ನಾಯಕರು, ನಮಗೆಲ್ಲ ಮಾರ್ಗದರ್ಶನ ಮಾಡಿದಂತ ಇವತ್ತು ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಇವತ್ತು ಬಹುಶಃ ಕಾರ್ಖಾನೆಯ ನಾನು ಯಾಕೆ ಇದು ಒಂದು ಅಂತಂದ್ರೆ, ಕಳೆದ ಬಾರಿ ಕೂಡ ಪ್ರಹ್ಲಾದ್ ಜೋಶಿಜಿಯವರು ನಾನು ಆಯ್ಕೆಯಾದಂತ ಸಂದರ್ಭದಲ್ಲಿ ಈ ಕ್ಷೇತ್ರದ ಉಸ್ತುವಾರಿ ಅತ್ಯಂತ ಯಶಸ್ವಿಯಾದಂತಹ ಒಬ್ಬ ಉಸ್ತುವಾರಿಯಾಗಿ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಇವತ್ತು ಕೂಡ ಬಿಡುವಿಲ್ಲದ ಒಂದು ಸಮಯದಲ್ಲಿ ಕೂಡ ಅವರು ತಮ್ಮ ಅಮೂಲ್ಯವಾದಂತಹ ಸಮಯ ತೆಗೆದು ಇವತ್ತು ನಮ್ಮ ಮಠ ಬಂದು ನನಗೆ ವಿಶೇಷವಾದಂತಹ ಆಶೀರ್ವಾದ ಮಾಡಲಿಕ್ಕೆ ಮತ್ತೆ ಇಲ್ಲಿ ಸೇರಿದಂತ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ನೂತನ ವಿದ್ಯಾಲಯದ ಆಡಳಿತ ಮಂಡಳಿ ಮತ್ತೆ ಶ್ರದ್ಧೆಯ ತಾಯಂದಿರು ಬಂಧು ಜನರಿಗೆ ಭೇಟಿಯಾಗಿ ಬಂದಿದ್ದು ನಾನು ಸೌಭಾಗ್ಯ ಮಾಡ್ಕೊಂಡಿದ್ದೀನಿ. ಈ ನಿಟ್ಟಿನಲ್ಲಿ ನಾನು ಸಮಸ್ತ ಕಲಬುರಗಿ ನಾಗರಿಕರ ವತಿಯಿಂದ ಅವರಿಗೆಲ್ಲ ತರಹದ ಧನ್ಯವಾದಗಳನ್ನು ಹೇಳ್ತೇನೆ. ವೇದಿಕೆ ಮೇಲಿರುವಂತ ಈ ಕಾಲದ ನಮ್ಮನ್ನು ಉದ್ದೇಶಿಸಿ ಕಂಪ್ಲೀಟ್ 100% ಆಶೀರ್ವಾದ ಮಾಡಿದಂತ ನನ್ನ ಹಿರಿಯ ಅಣ್ಣ ಡಾಕ್ಟರ್ ಗೌತಮ್ ಜಾಗೀರ್ದಾರ್ ಅವರು ಕೂಡ ಬಹಳ ಸಂತೋಷದಿಂದ ಇವತ್ತು ಶಾರ್ಟ್ ನೋಟಿಸ್ ಕೇಳಿದಾಗ ಈ ಸಭೆನ ಅಟೆಂಡ್ ಮಾಡಿದ್ದಾರೆ. ಮತ್ತೆ ನಮ್ಮ ದೇಶಮುಖ್ ಇವತ್ತ ಅನಂತ ದೇಶಮುಖರಿಗೆ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಬಹಳ ಲೈವ್ಲಿ ಪರ್ಸನಾಲಿಟಿ ಅಭಿಜಿತ್ ರಾವ್ ತಂದೆ ಹೆಜ್ಜೆ ಗುರುತಿನ ಮೇಲೆ ಇವತ್ತು ಈ ಸಂಸ್ಥೆಯನ್ನು ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಈ ಮಾತಾಡಿದಂತ ರವಿಕುಮಾರ್ ಅವರೇ, ನಮ್ಮ ಶಿವರಾಜ್ ಪಾಟೀಲ್ ಗದ್ದೆವಡಿಯವರೇ, ನಮ್ಮ ಮಧ್ಯೆ ಇರುವಂತಹ ಜನಪ್ರಿಯ ನಮ್ಮ ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ಮತ್ತಿಮಡುಜಿಯವರೇ, ಮತ್ತು ನಮ್ಮ ನಗರದ ಜನಪ್ರಿಯ ಹಿಂದಿನ ಶಾಸಕರು ಆತ್ಮೀಯರಾದಂತಹ ಶ್ರೀಯುತ ಅಪ್ಪು ಪಾಟೀಲ್ಜಿರವರೇ, ಮತ್ತು ವಿದ್ಯಾಸಾಗರ್ ಕುಲಕರ್ಣಿರವರೇ, ಶಿವರಾಜ್ ಗದ್ದೆವಾಡಿಯವರೇ, ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಹಿರಿಯರಾದಂತಹ ಸುಭಾಷ್ ಗುತ್ತೇದಾರ್ಜಿರವರೇ, ಬಾಬುರಾವ್ ಚವ್ಹಾಣ್ ಅವರೇ, ಮತ್ತೆ ನಮ್ಮ ಅವರೇ, ಮತ್ತೆ ಈ ಕಾಲ ನಮ್ಮನ್ನು ಉದ್ದೇಶಿಸಿ ಬಹಳ ಸವಿಸ್ತಾರವಾಗಿ ಮಾತನಾಡಿದಂತ ಸುರೇಶ್ ಚಂದ್ರಜಿರವರೇ, ರವೀಂದ್ರ ಟೇಲಿಯವರೇ, ಮತ್ತೆ ಡಾಕ್ಟರ್ ಗಲ್ಗಲಿಯವರೇ, ಮತ್ತು ಇಲ್ಲಿ ಬಂದಂತ ಯಾವತ್ತೂ.